ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kamala krishna ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ ಹೆಸರು ಕಾಳು ಮತ್ತು ಕೋಸು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅದು ಹೆಂಗೆ ಅಂತ ನೋಡ್ಕೊಬರೋಣ. ನೋಡಿ, ನಾನು ಹೆಸರು ಕಾಳು ನೀಟಾಗಿ ತೊಳೆದು ಒಂದೆರಡು ಸಲ ಕುಕ್ಕರಲ್ಲಿ ಇಕ್ಕಿದ್ದೀನಿ. ಈಗ ಇದರೊಳಗೆ ಕ್ಯಾಬೇಜು ಕಟ್ ಮಾಡಿ ಇಟ್ಕೊಂಡಿರೋದು ಕ್ಯಾಬೇಜು ಇದರೊಳಗೆ ಹಾಕೋಣ. ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಬಿಟ್ಟು ಮುಳುಗುವಷ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಮೂರು ಟೊಮೊಟೊ ಬೇಯಕ್ಕೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಇದು ನೀಟಾಗಿ ಒಂದೆರಡು ವಿಷಲ್ ತೆಗಿಯೋಣ. ನೋಡಿ, ಎರಡು ವಿಷಲ್ ಬರೋ ಅಷ್ಟರೊಳಗೆ ಇವಾಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಆಯಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಾದ್ಮೇಲೆ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು, ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಐದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕಾಳುಮೆಣಸು ಮತ್ತು ಜೀರಿಗೆ. ಕಾಳುಮೆಣಸು ಒಂದು ಸ್ವಲ್ಪ ಜಾಸ್ತಿ ಹಾಕಿ, ಯಾಕೆಂದರೆ ಇದು ಬಸ್ಸಾರು ಆಗೋದ್ರಿಂದ ಕಾಳುಮೆಣಸಿಂದೇ ಟೇಸ್ಟ್ ಬರೋದು. ಸ್ವಲ್ಪ ಕಾಯಿ, ಒಂದು ಹಾಫು ಆನಿಯನ್ನು ಇಷ್ಟ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಳ್ಳಿ ಕಡೆ ಇದ್ದಾಗೆಲ್ಲ ಒಲೆ ಒಲೆ ಒಳಗೆ ಸುಟ್ಕೊಳ್ಳೋರು, ನಾವಿಲ್ಲಿ ಏನು ಇದು ಮಾಡ್ತಾಯಿಲ್ಲ. ಅದಕ್ಕೆ ಬಾಣಲಿ ಇಟ್ಕೊಂಡು ಎಲ್ಲನೂ ನೀಟಾಗಿ ಒಂದು ಸ್ವಲ್ಪ ಆಯಲ್ ಹಾಕೊಂಡು ರೋಸ್ಟ್ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ, ಹುರಿದಿದ್ದಾಗಿದೆ. ಇವಾಗ ಮಿಕ್ಸಿ ಜಾರಿಗೆ ಮಿಕ್ಸಿ ಜಾರಿಗೆ ತಗೊಂಡು ಇದನ್ನು ಆಡಿಸ್ಕೊಳ್ಳೋಣ, ರುಬ್ಕೊಬರೋಣ. ನೋಡಿ, ಸ್ವಲ್ಪ ರುಬ್ಬಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೂ ನುಣ್ಣಗೆ ರುಬ್ಕೊಬರ್ಬೇಕು. ನೋಡಿ, ಕಾಳು ಬೆಂದಿದೆ. ಇವಾಗ ನಾನು ಅದು ಕಾಳು ಇದ್ರೊಳಗೆ ಹಾಕಿ ನೀಟಾಗಿ ನೀರು ಬೇರೆ ಸಪ್ರೇಟ್ ಮಾಡಬೇಕು, ಕಾಳು ಬೇರೆ ಸಪ್ರೇಟ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಟೊಮೊಟೊನ ಎತ್ತಿಟ್ಕೊಳ್ಳೋಣ. ಟೊಮೊಟೊ ನಾವು ರುಬ್ಬಕ್ಕೆ ಬೇಕು, ಅದಕ್ಕೆ ಎತ್ತಿಟ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಳನ್ನು ಸಹ ಎತ್ತಿಟ್ಕೊಳ್ಳೋಣ. ನೋಡಿ, ಇದು ಖಾರಕ್ಕೆ ರುಬ್ಬಕ್ಕೆ ಅದು. ಇವಾಗ ನೀಟಾಗಿ ನೀರು ಸಪ್ರೇಟ್ ಮಾಡೋಣ, ಬಸ್ಬಿಡೋಣ.
ಇವಾಗ ರುಬ್ಬಕ್ಕೆ ಇಕ್ಕನ ರುಬ್ಬಿದಾಗಿದೆ. ಈಗ ನೋಡಿ, ಈ ಕಡೆ ಕಾಳು ಮಾಡ ಕಾಳು ಹುರಿಯೋಕ್ಕೆ, ಇದು ಸಾಂಬಾರಿಗೆ, ಎರಡನ್ನೂ ಒಟ್ಟಿಗೆ ಮಾಡೋಣ ಬನ್ನಿ. ನೋಡಿ, ಸ್ವಲ್ಪ ಆಯಲ್ ಹಾಕ್ತಾಯಿದ್ದೀನಿ, ಇದಕ್ಕೂ ಕೂಡ ಆಯಲ್ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವು, ಇಷ್ಟು ಸಾಂಬಾರಿಗೆ ಒಗ್ಗರಣೆ ಹಾಕೋದು. ಈಗ ನಾನು ಏನು ರುಬ್ಬಿಟ್ಟಿದ್ದೆ ಅದನ್ನು ಇದರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ದೂರ ನಿಂತ್ಕೊಂಡು ಮಿಕ್ಸ್ ಮಾಡಿ, ಯಾಕೆಂದರೆ ಅದು ಪಾತ್ರೆ ಕಾದಿರೋದ್ರಿಂದ ಕಣ್ಣಿಗೆ ಮತ್ತು ಕೈಗೆಲ್ಲ ಆರುತ್ತೆ. ನೋಡಿ, ಇದಕ್ಕೂ ಸಹ ನಾನು ಏನು ಕಟ್ ಮಾಡಿದ್ದೆ ಈರುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಎಲ್ಲನೂ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಇದಕ್ಕೆ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳೋಣ, ಸಾಕು ನಮಗೆ ಎರಡು ಟೈಮಿಗೆ ಇಷ್ಟು ಸಾಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಮಾಡಿದ್ದೀರಿ ಕಮೆಂಟ್ ಮಾಡಿ, ಯಾರೆಲ್ಲ ಮಾಡಿಲ್ಲ ಮಾಡ್ಕೊಂಡು ಒಂದು ಸಲ ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಕಾಳು ಮತ್ತು ಒಂದು ಕಾಯಿ ಕಾಯಿ ತುರಿದಿಟ್ಟಿದ್ದೆ, ಅದನ್ನು ಕಾಯನ್ನು ಇದರೊಳಗೆ ಸೇರಿಸ್ಕೊಳ್ಳೋಣ. ಒಂದು ಕಪ್ ಹಾಕಿದ್ದೀನಿ. ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಪಲ್ಯವಂತೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ನೀಟಾಗಿ ಬೆಂದಿರುತ್ತೆ. ಈ ಪಲ್ಯ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ ಯಾವ್ದಕ್ಕಾದ್ರೂ ತಿನ್ಬೋದು. ನಾನಿಲ್ಲಿ ಸಾಂಬಾರು ಮತ್ತು ಮುದ್ದೆಗೆ ಮುದ್ದೆ ಜೊತೆಗೆ ಮಾಡ್ತಾಯಿರೋದು ನಾನು. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸೋಣ. ರುಚಿ ಕಮ್ಮಿ ಇತ್ತು, ಅದಕ್ಕೆ ಇದರೊಳಗೆ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ. ಅದು ನೀರಿನ ಅಂಶ ಎಲ್ಲ ಏನಿರುತ್ತೆ ಅದೆಲ್ಲ ನೀರಿನ ಅಂಶ ಎಲ್ಲ ಇರಬಾರ್ದು, ಅಲ್ಲಿವರೆಗೂ ಫ್ರೈ ಮಾಡಬೇಕಿದ, ಇಲ್ಲಾಂದರೆ ನೀರು ಬಿಟ್ಕೊಬಿಡುತ್ತೆ. ಒಂಚೂರು ನೀರಿಲ್ದಂಗೆ ಫ್ರೈ ಮಾಡಿದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟುವಾಗಿರುತ್ತೆ. ನೋಡಿ, ಇದು ಇಲ್ಲಿಗೆ ಆಯಿತು. ಈಗ ಸಾಂಬಾರು ಕುದಿ ಬಂದಿದೆ ನೋಡಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಸಾಂಬಾರು ರೆಡಿ ಆಗೋಯಿತು.
ಸಾಂಬಾರು ರೆಡಿ, ಈ ಕಡೆ ಕಾಳು ರೆಡಿ. ಎಲ್ಲ ಮುಚ್ಚಿ ಮಡ್ಗೋಣ ನೀಟಾಗಿ. ಈಗ ರೈಸ್ ಹಾಕೋಣ. ರೈಸು ಅನ್ನ ಎಲ್ಲ ಆಯಿತು ನೋಡಿ ಮೇಡಮ್. ಮುದ್ದೆ ಮಾಡಿದ್ದೀನಿ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡೋದ ಮಿಸ್ ಮಾಡ್ಕೊಬೇಡಿ ಫ್ರೆಂಡ್ಸ್. ನಾನು ಯಾವುದೋ ಒಂದು ಫಸ್ಟ್ ವಿಡಿಯೋ ಹಾಕಿದ್ರೂ ಅದು ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಮುದ್ದೆಗೆ, ಸಾಂಬಾರಿಗೆ ಮತ್ತು ಕಾಳಿಗೆ ತಿಂತಾಯಿದ್ರೆ ತಿಂತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್. ಅಷ್ಟು ಟೇಸ್ಟಿ ಆಗಿರುತ್ತೆ ನೋಡಿ. ಇದೇ ರೀತಿ ಮಾಡ್ಕೊಂಡು ಒಂದು ಸಲ ತಿನ್ನಿ ಬಿಸಿ ಬಿಸಿ ಮುದ್ದೆಗೆ. ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ತಿಂದವ್ರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ನೋಡಿ, ನಾವೆಲ್ಲ ಊಟಕ್ಕೆ ಕೂತಿದ್ದೋ. ನೋಡಿ, ನಮ್ಮ ಮನೆ ಹತ್ರ ನಾಲ್ಕು ನಾಯಿ ಮರಿಗಳಿದ್ದಾವೆ, ಅವೆಲ್ಲ ಒಳಗಡೆ ಬಂದಿದ್ದು. ಅವಕ್ಕೂ ಒಂದು ಸ್ವಲ್ಪ ಹಾಲು ಹಾಕಿ ರೈಸ್ ಹಾಕಿ ಇಕ್ಕಿದ್ದು. ನೋಡಿ, ಎಷ್ಟು ಚೆನ್ನಾಗಿ ಆಟಾಡ್ತವೆ ಅಂದರೆ ನಮ್ಮ ಮನೆ ನೋಡಿ, ಅಲ್ಲಿ ಹಾಕಿದ್ದೀನಿ ನೋಡಿ, ತಿಂತಾವೆ. ಮೂರು.